ಸರ್, ಇದರಲ್ಲಿ ಗಾಡಿ ವಿಚಾರದಲ್ಲಿ ಮತ್ತು ಕೆಮ್ಮಣ್ಣುಗುಂಡಿನಲ್ಲಿ ಪಾಸ್ ವಿಚಾರವಾಗಿ ಹಣಕಾಸಿನ ವರದಿ ನಡೀತಾ ಇದೆ ಅಂತ ಕೇಳ್ಪಟ್ವಿ. ಯಾಕಂದ್ರೆ ಎಲ್ಲ ಹೊರಗಡೆ ಎಲ್ಲ ಜನ ಎಲ್ಲ ಅದೇ ರೀತಿಯಾಗಿ ಮಾತಾಡ್ತಾ ಇದ್ದಾರೆ.
ಸರ್, ಈ ವಿಚಾರದಲ್ಲಿ 35, 34, 35, 36 ಜೀಪ್ ಇರ್ಬೇಕು. ಅವರು ಕ್ಯಾಂಪರ್ ಗಾಡಿ ಇಟ್ಕೊಂಡಿದ್ದಾರೆ. ಹಣಕಾಸು ಯಾರಾದರೂ ಕೊಟ್ಟಿದ್ರೆ ಅವರು ಕೊಟ್ಟಿದ್ದೀವಿ ಅಂತ ಹೇಳಿ ಹೇಳ್ಬೇಕಲ್ವಾ? ನೀವು ಪ್ರತಿಯೊಬ್ಬರನ್ನೂ ಸರ್ವೆ ಮಾಡ್ಬೋದು. ಇವರು 2023ರಲ್ಲಿ ಯಾವ ಬಗ್ಗೆ ಹಣಕಾಸಿನ ವಿಚಾರ ಮಾತಾಡಿದ್ರು ಅಂತಂದರೆ, ಇವರು ನಮ್ಮ ಸಾಹೇಬರು ಶಾಸಕರಾದರು. ಶಾಸಕರಾಗಿ ಏನೋ ಒಂದು 15-20 ದಿವಸ ಆಗಿತ್ತು ಸರ್, ಅಷ್ಟೇ ಆಗಿದ್ದು. ಆ ಚುನಾವಣೆ ಮಾಡೋರಿಗೆ ಅಷ್ಟೇ ಗೊತ್ತಿರುತ್ತೆ ಸಂಕಷ್ಟಗಳು. ಕೋಟ್ಯಾಂತರ ರೂಪಾಯಿ ಸಾಲ ಸಾಲ ಮಾಡಲೇಬೇಕು, ಚುನಾವಣೆ ಖರ್ಚು ವೆಚ್ಚಗಳಿರ್ತವೆ. ಆ ಖರ್ಚು ವೆಚ್ಚ ನಿಭಾಯಿಸಿ ಸುಸ್ತು ಅವ್ರದ್ದಾದ ಅವ್ರ ನೋವಿರುತ್ತೆ, ಗೆದ್ದಿರೋ ಸಂತೋಷ ಇರುತ್ತೆ, ಹಣಕಾಸು ವಿಚಾರದಲ್ಲಿ ಅವ್ರದ್ದೇ ಆದವ್ರ ನೋವಿರುತ್ತೆ. MLA ಸಾಹೇಬ್ರ ಹತ್ರ ಆಗಲಿ ಅಕ್ಕರ ಹತ್ರ ಆಗಲಿ ದುಡ್ಡಿಸ್ಕೊಡಿ, ನಮಗೆ ಕಷ್ಟದಲ್ಲಿದ್ದೀವಿ ಅಂತ ಕೇಳ್ತಾರೆ ಇವರು. ಫೈನಾನ್ಸ್ ಎಷ್ಟು ಕಟ್ಟಬೇಕಪ್ಪ ಅಂತ ಕೇಳಿದಾಗ ನಮ್ಮದೇನೋ 7, 8, 8 ಲಕ್ಷ ಇದೆ, ನಮಗೆ ಒಂದು 2.5 ಲಕ್ಷ 2.5 ಲಕ್ಷ ಸಹಾಯ ಮಾಡಿ ಅಂತ ಹೇಳ್ತಾರೆ. ನಾನು 2.5 ಲಕ್ಷ 2.5 ಲಕ್ಷ ಅಂತಂದ್ರೆ ನಮಗೆ ಇದಾಗುತ್ತೆ. ಅವಾಗ ಇಲ್ಲಪ್ಪ ವಲ್ಲಾಗಲ್ಲ, ನಮ್ಮ ಆತ್ಮೀಯ ಸ್ನೇಹಿತರುಗಳಿದ್ದಾರೆ, ಅವ್ರ ಹತ್ರ ಏನಾದ್ರು ವ್ಯವಸ್ಥೆ ಮಾಡ್ಸಕ್ಕೆ ನೋಡ್ತೀನಿ. ಅಕ್ಕನ ಹತ್ರ ಕೇಳಿದ್ರೆ ಅಕ್ಕ ದುಡ್ಡು ಕಾಸು ವಿಚಾರದಲ್ಲಿ ಮಾತಾಡಲ್ಲ. ಯಾವುದು ದುಡ್ಡು ಕಾಸು ವಿಚಾರ ಅಂದರೆ ಫೈನಾನ್ಸ್ ವಿಚಾರ ಇವ್ರಿಗೆ ಏನು ಕೇಳಿರ್ತಾರೆ, ಅವರ ಇದು ಚುನಾವಣೆ ಮಾಡಿ ಅವರೇ ಸೋತಿರ್ತಾರಲ್ಲ. ಅವಾಗ ನಾವು ಶಾರ್ಟಾಗಿ ಅಣ್ಣ ಗೆದ್ದಿದ್ರಲ್ಲ ಬೇರೆ, ಇದು ಅಣ್ಣವ್ರ ಹತ್ರ ಕೇಳ್ರಿ ಅಂದ್ರೆ ಅಣ್ಣ ಗೆದ್ದೆ 15 ದಿವಸ ಆಗಿದೆ, ಅವ್ರು ಎಲೆಕ್ಷನ್ ಹೆಂಗೆ ಮಾಡ್ಕೋಬೇಕು ಅನ್ನೋದು ಗೊತ್ತಿದೆ. ಅವರು ಈಗ ದುಡ್ಡು ಕಾಸು ಹತ್ರ ಎಲ್ಲ ಅವ್ರ ಹತ್ರ ಎಲ್ಲ ನಾವು ಆ ವಿಚಾರ ಮಾತಾಡೋಕ್ಕಾಗಲ್ಲ, ಫೈನಾನ್ಸ್ ನಿಮಗೆ ಕೊಡ್ಸೋಕ್ಕೆ ಅವ್ರದ್ದೇ ಅದು ಇರ್ತವೆ, ನಾವು ಯಾರ ಹತ್ರ ವ್ಯವಸ್ಥೆ ಮಾಡೋಣ ಬಿಡು ಅಂತಾರೆ. ಅವ್ರದ್ದು 15 ಜೀಪಿಂದು ಅಂತಂದ್ರೆ ಅವ್ರದ್ದು 15 ಜೀಪಿನ ಬಿಡಪ್ಪ ಅವ್ರದ್ದು ಅವ್ರಷ್ಟೇ ಅಂತ ನಾನು ಹೇಳ್ತೀನಿ ನಾನು. ಆಮೇಲೆ ಅದೇನಾಗಿದೆ ಸರ್, ಆ ಆಡಿಯೋದಲ್ಲಿ ನಾವು ಮಾತಾಡಿರೋದು ಪೂರ್ತಿ ವಿಚಾರಗಳು ತಗೊಂಡ್ಬಿಟ್ಟಿದ್ರೆ ಭಾಳ ಚೆನ್ನಾಗಿರೋದು. ಇವರು ಹೇಳ್ತಾರೆ, ಅಣ್ಣ ನೀನು ಅವ್ರಿಗೆ ಸಹಾಯ ಮಾಡಿದೆ, ಇವ್ರಿಗೆ ಸಹಾಯ ಮಾಡಿದೆ, ನಮಗೂ ನೀನು ಸಹಾಯ ಮಾಡುವಂತೆಲ್ಲ ಕೇಳಿರೋದು, ಅದನ್ನು ಎಡಿಟ್ ಮಾಡ್ಬಿಟ್ಟಿದ್ದಾರೆ ಸರ್. ಖಂಡಿತ ಅದೆಲ್ಲ ಹಾಕಿದ್ರೆ ನಾನು ಹೀರೋ ಆಗ್ಬಿಡ್ತಾ ಇದ್ದೆ.
ನೀವೇನು ಮಾತಾಡಿದರೆ ಸಂಪೂರ್ಣವಾಗಿ ಅದನ್ನು ಎಡಿಟ್ ಮಾಡಿದ್ದಾರೆ.
ಒಳ್ಳೆ ವಿಚಾರಗಳನ್ನ ಎಡಿಟ್ ಮಾಡಿದ್ದಾರೆ, ಏನು ಅದನ್ನು ಸೇರಿಸ್ಕೋಬೇಕು ಅದನ್ನು ಸೇರಿಸ್ಕೊಂಡು ನಮ್ಮ ಇದು ಮಾಡಿದ್ದಾರೆ. ಆಮೇಲೆ ಸಾಮಾಜಿಕವಾಗಿ ನನ್ನ ಒಂದು ಒಳ್ಳೆ ಹೆಸರು ಮಾಡ್ಕೊಂಡಿದ್ದೆ. ರಮೇಶ್ ತಣಿಗೆ ಬೈಲು ಅಂತಂದ್ರೆ ಯಾರು ಬೇಕಾದ್ರೂ ಮುಕ್ತವಾಗಿ ಮಾತಾಡ್ತಾರೆ. ರಮೇಶ್ ತಣಿಗೆ ಬೈಲು ಅಂತಂದ್ರೆ ಯಾರು ಬೇಕಾದ್ರೂ ವಿಚಾರ ಮಾಡಿ ಒಂದು ಪಬ್ಲಿಕ್ಸಲ್ಲಿ ಬಂದು ಯಾರೋ ಒಂದು ಮಹಿಳೆ ಕೇಳಿದ್ರೆ ಹೇಳ್ತಾರೆ. ನನ್ನನ್ನು ಹಳ್ಳಿಗಳಲ್ಲಿ ಇವತ್ತು ಇಲ್ಲಿ ತಾಲೂಕ್ ಪಂಚಾಯತಿಯಲ್ಲಿ ಗ್ರಾಮ ಇದು ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಇರ್ಬೋದು, ನಮ್ಮೂರಲ್ಲಿ ಪ್ರೀತಿಯಿಂದ ಹೋಗೋಬಾರ ಅಂತ ಕರೀತಾರೆ. ದೊಡ್ಡವ್ರು ವಯಸ್ಸಾಗಿರೋರು. ಆಮೇಲೆ ನಮ್ಮ ಅಣ್ಣ ಬಂದ ಅಂತ ಹೇಳ್ತಾರೆ. ಏನು ಪೋಲಿ ಪುಂಡ್ರುಗಳು ಇರ್ತಾರೆ ಅವರು, ಕಾಲ್ ಮೇಲೆ ಕಾಲು ಹಾಕೊಂಡು ಕೂತಿದ್ರು ನಾನು ಬರ್ತಾ ಇದ್ರೆ ಗೌರವಯುತವಾಗಿ ಕಾಲು ತೆಗಿತಾರೆ. ಅಷ್ಟೋ ಒಂದು ಸೌಜನ್ಯತೆಯನ್ನು ನನ್ನ ಬಗ್ಗೆ ನಡ್ಕೊಳ್ತಾರೆ ಹುಡುಗರುಗಳಾಗಲಿ ಮಹಿಳೆಯರು ವಯೋವೃದ್ಧರು ಕೂಡ ನನ್ನ ಮಗ ಬಂದ ಅಂತೇಳಿ ಹೇಳ್ತಾರೆ. ಅಷ್ಟು ಆ ಥರ ಹೆಸರು ಮಾಡ್ಕೊಂಡಿರೋನು ಇವತ್ತು ಸಾಮಾಜಿಕ ಜಾಲತಾಣದಿಂದ ಒಂದು ಸ್ವಲ್ಪ ನನ್ನ ಮರ್ಯಾದೆ ಹೋಗಿರ್ಬೋದು, ನನ್ನ ಘನತೆ ಹಾಳು ಮಾಡಬೇಕು, ಶಾಸಕರ ಹತ್ರ ತುಂಬ ಚೆನ್ನಾಗಿದ್ದಾನೆ ಅವನು ಅಂತೇಳಿ ಅವ್ರ ಹತ್ರ ಅವರಿಂದ ಇವ್ರನ್ನ ದೂರ ಮಾಡಬೇಕು ಅನ್ನೋ ಒಂದು ಮನೋಭಾವನೆಯಿಂದ ಮಾಡಿದ್ದಾರೆ. ನನಗೆ ಇವತ್ತು ಮಾನಸಿಕವಾಗಿ ತುಂಬ ನೋವಾಗಿದೆ, ಸಾಮಾಜಿಕವಾಗಿ ಮಾನಹಾನಿಯಾಗಿದೆ. ಕಾನೂನಾತ್ಮಕವಾಗಿ ನನ್ನಿಂದ ಏನಾಗುತ್ತೆ ಅದನ್ನು ಕ್ರಮ ತಗೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ನನ್ನ ಮಾನ ಹರಣ ಮಾಡಿದವ್ರಿಗೂ, ನನ್ನ ವೈಯಕ್ತಿಕವಾಗಿ ಮಾನಸಿಕವಾಗಿ ಘಾಸಿಗೊಳಿಸಿದವ್ರಿಗೂ ಆ ದೇವರವರಿಗೂ ಚೆನ್ನಾಗಿಟ್ಟು.